ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಆಗಿದೆ. ಆ ತಿಂಡಿಗೆ ಸಬ್ಸಿಗೆ ಸೊಪ್ಪು ಮತ್ತು ಬಟಾಣಿ ಹಾಕಿ ಪಲಾವ್ ಮಾಡಿದ್ದೀನಿ. ಸೊ ತಿಂಡಿ ತಿಂದಿಲ್ಲ ಇನ್ನು. ಸೊ ಈಗ ರೆಡಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇರ್ ಕೂಬ್ ಒಂದು ಮಾಡ್ಕೊಬೇಕು. ಸೊ ಇವತ್ತು ಮಗಂದು ಪೇರೆಂಟ್ಸ್ ಟೀಚರ್ಸ್ ಡೇ ಮೀಟಿಂಗ್ ಇದೆ. ಹಾಗಾಗಿ ಸೊ ಹೊರಡ್ಬೇಕೀಗ ಮಗನ ಕರ್ಕೊಂಡು. ಸೊ ಬ್ರೇಕ್ಫಾಸ್ಟ್ ಆಗಿದೆ, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಈಗ ಬ್ರೇಕ್ಫಾಸ್ಟ್ನ ತಿನ್ಕೊಂಡು ಸ್ವಲ್ಪ ನೈಟ್ ಮಾಡಿರೋ ಮೂಲಂಗಿ ಸಾಂಬಾರು ಮಾಡಿದ್ದೆ ನೈಟು. ಸೊ ಹಾಗಾಗಿ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟು ಸಾಂಬಾರು ಬಿಸಿಗಿಟ್ಟು ಹೋಗೋಣ, ಬಂದ ತಕ್ಷಣ ಅನ್ನ ಮಾಡ್ಕೊಂಬಿಡ್ಬೋದು. ಇಲ್ಲ ಅಂತಂದರೆ ಲೇಟ್ ಆಯಿತು ಅಂತಂದರೆ ಸಾಂಬಾರು ಹಾಳಾದರೆ ಮತ್ತೆ ಅಡುಗೆ ಮಾಡೋಕ್ಕೆ ತುಂಬಾ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸಾಂಬಾರನ್ನ ಬಿಸಿ ಮಾಡ್ತಾ ಇದ್ದೀನಿ. ಸೊ ಈಗ ಬಿಸಿ ಆಗಿದೆ. ಈಗ ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕು. ಸೊ ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ದಂಗೆ ಆಗುತ್ತೆ. ಇವತ್ತಿನ ಡೇ ಹೇಗೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಂಗಾಗುತ್ತೆ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮಗೆ ಏನಾದ್ರು ಯೂಸ್ಫುಲ್ ಅನಿಸಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮತ್ತೊಮ್ಮೆ welcome back to my YouTube channel. ಬನ್ನಿ ವ್ಲಾಗ್ನ ಈಗ ಶುರು ಮಾಡೋಣ. ಫಸ್ಟು ನಾನು ನನ್ನ ಮಗ ಇಬ್ಬರೇ ಹೋಗಿ ಬರೋಣ ಸಾಕು ಅಂದ್ಕೊಂಡಿದ್ವಿ. ತಂಗಿ ಇದ್ಲಲ್ವಾ, 1 ವೀಕ್ ಆಯಿತು ಅವಳು ಬಂದು. ಸ್ವಲ್ಪ ನನಗೂ ಹುಷಾರಿರಲಿಲ್ಲ, ಮಗನಿಗೂ ಹುಷಾರಿರಲಿಲ್ಲ ಅಂತ ಕರ್ಸ್ಕೊಂಡಿದ್ದೆ. ಸೊ ಅವಳು ಏನಾದರೂ ಇವಳು ಹಠ ಮಾಡಿದ್ರೆ ತುಂಬ ಲೇಟ್ ಆಗಿಬಿಟ್ರೆ ಏನು ಮಾಡೋದು, ಹೋಗಿ ಬರೋಣ ನಾನು ಬರ್ತೀನಿ ಅಂದ್ಲು. ಸೊ ಇರಲಿ ಬಿಡು, ಅವಳು ಇದ್ದರೆ ಏನು ತೊಂದರೆ ಇಲ್ವಲ್ಲ ಅಂತ ಹೇಳಿ ಮಗಳಿಗೂ ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ಇಲ್ಲಿ ಬಂತು ಅಂತಂದರೆ ಮನೇಲಿ ನನ್ನ ಮಕ್ಕಳಿಗೆ ಏನೇ ಕೆಲಸ ಮಾಡಬೇಕು ಅಂದ್ರೂ ಅವರಿಗೆ ಅವಳೇ ಮಾಡಬೇಕು, ಎಲ್ಲದಕ್ಕೂ ಅವರ ಆಂಟಿನೇ ಬೇಕು ಅಂತ ಹಠ ಮಾಡ್ತಾರೆ. ಹಾಗಾಗಿ ಸೊ ರೆಡಿ ಮಾಡಾಗಿತ್ತು. ತಿಂಡಿನೂ ಅವ್ರ ಹತ್ರನೇ ತಿನ್ನಿಸ್ಕೋತೀನಿ ಅಂತ ಹಠ ಮಾಡ್ತಿದ್ರು. ಸೊ ತಿಂಡಿನೂ ಕೂಡ ಅವಳಿಗೆ ಹಾಕ್ಕೊಟ್ಟಿದ್ದೀನಿ, ತಿನ್ನಿಸ್ಬಿಡು ಅಂತ. ಸೊ ಅಲ್ಲಿ ತನಕ ನನಗೂ ಟೈಮ್ ಇತ್ತಲ್ವ, ಸೊ ನಾನು ತಿಂಡಿ ತಿನ್ಕೊಂಬಿಡೋಣ, ಒಟ್ಟಿಗೆ ಆಯಿತು ಅಂತಂದರೆ ಹೊರಡೋಕ್ಕೂ ಕೂಡ ಈಸಿ ಆಗಿಬಿಡುತ್ತೆ ಅಂತ.
ಸೊ ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ ಬೇಗ ಆಗ್ಬಿಟ್ಟಿರುತ್ತೆ. ಹಸ್ಬೆಂಡ್ ಹೋಗಿರ್ತಾರಲ್ವಾ, ಸೊ ಬೆಳಗ್ಗೆ ಬೇಗ ಹೋಗಿರ್ತಾರೆ, ಹಾಗಾಗಿ ಬ್ರೇಕ್ಫಾಸ್ಟಿಗೆ ಬೇಗ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ. ಸೊ ಪಲಾವ್ ಮಾಡಿದ್ದೀನಿ. ಈಗ ತಿಂಡಿ ತಿಂದು ಸ್ವಲ್ಪ ಹೇರ್ ಕೋಮ್ ಆಯಿತು ಅಂತಂದರೆ ಆಲ್ಮೋಸ್ಟ್ ರೆಡಿನೇ.
ಸೊ ಎಲ್ಲರೂ ರೆಡಿಯಾಗಿ ಆಗಿದೆ, ಈಗ ಹೊರಡಬೇಕು. 9 to 12 ಒಳಗಡೆ ಬನ್ನಿ ಅಂತ ಹೇಳಿದರು. ಸೊ ನನ್ನ ಮಗ ಮಗಳು ಎಲ್ಲರೂ ರೆಡಿ ಮಾಡಿಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಸೊ ಇಲ್ಲೇ ಮನೆ ನಿಯರೆಸ್ಟೇ, ಆಟೋಗಳೆಲ್ಲ ತುಂಬಾ ಇರುತ್ತೆ, ಏನು ತೊಂದರೆ ಇಲ್ಲ. ಸ್ಕೂಲಿಗೆ ಆಲ್ಮೋಸ್ಟು ಮನೆಯಿಂದ ಒಂದು 5 to 10 minutes ಅಷ್ಟೇ. ಬಟ್ ಪಾಪು ಇರೋದ್ರಿಂದ ವಾಕ್ ಮಾಡ್ಕೊಂಡೆಲ್ಲ ಹೋಗಲಿಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ಆಟೋದಲ್ಲೇ ಹೋಗಿ ಬರೋಣ ಅಂತ ಹೇಳಿ ಈಗ ಆಟೋದಲ್ಲಿ ಹೊರಟ್ವಿ.
ಸೊ ಈ ಅಕಾಡೆಮಿಕ್ ಇಯರಲ್ಲಿ ನನ್ನ ಮಗಂದು ಒಂದೇ ಟೆಸ್ಟ್ ಆಗಿದ್ದಿದ್ದು. ಸೊ ಪೇರೆಂಟ್ಸ್ ಟೀಚರ್ ಮೀಟಿಂಗಲ್ಲಿ ಸೊ ಇದೇ ಫಸ್ಟ್ ಟೈಮ್ ಬಂದಿದ್ದರಿಂದ, ಲಾಸ್ಟ್ ಟೈಮ್ ಸ್ವಲ್ಪ ಬಿಲ್ಡಿಂಗ್ ಚೇಂಜ್ ಮಾಡಿಬಿಟ್ಟಿದ್ರು, ಮಕ್ಕಳದ್ದು ಏನೋ ಕನ್ಸ್ಟ್ರಕ್ಷನ್ ಆಗ್ತಿದೆ ಅಂತ. ಸೊ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಹುಡ್ಕೊಡೋ ಥರನೇ ಆಗೋಯ್ತು. ಸೊ ಎಲ್ಲಿದೆ ಕ್ಲಾಸ್ ರೂಮು ಏನು ಅಂತ. ಸೊ ಹೋದ ತಕ್ಷಣ ಕೂಡ ಮಕ್ಕಳದು ಫೈಲ್ಗಳನ್ನ ಸಪ್ರೇಟು ಎತ್ತಿಟ್ಟಿರ್ತಾರೆ ಔಟ್ಸೈಡೇ, ಒಳಗಡೆ ಟೀಚರ್ ಇರ್ತಾರಲ್ವ. ಸೊ ಫಸ್ಟು ನಾವು ನಮ್ಮ ಫೈಲ್ ತೊಗೊಂಡು ನಮ್ಮ ಮಕ್ಕಳದು porformnce ಎಲ್ಲ ಹೇಗೆ ಮಾಡಿದ್ದಾರೆ, ಟೆಸ್ಟ್ ರಿಪೋರ್ಟು ಕೂಡ ಅಲ್ಲೇ ಇರುತ್ತೆ. ಜೊತೆಗೆ ಅವರು ಎಷ್ಟು ಸ್ಕೋರಿಂಗ್ ತೊಗೊಂಡಿದ್ದಾರೆ, ಮಾರ್ಕ್ಸ್ ಆಗಿರ್ಬೋದು ಅಥವಾ ಏನೇನು ಮಿಸ್ಟೇಕ್ ಆಗಿರ್ಬೋದು, ಫುಲ್ ಏನು ಕ್ವಶನ್ ಪೇಪರ್ ಅವರು ವಿತ್ ಆನ್ಸರ್ ಏನು ಕರೆಕ್ಷನ್ ಮಾಡಿರ್ತಾರೆ ಅದನ್ನೆಲ್ಲ ಫೈಲ್ ಮಾಡಿ ಹೊರ್ಗಡೆನೇ ಇಟ್ಟಿರ್ತಾರೆ. ಸೊ ಬಂದ ತಕ್ಷಣ ಅವರ ಪೇರೆಂಟ್ಸ್ಗಳು ಅವ್ರವ್ರ ಮಕ್ಕಳದು ಫೈಲ್ ನೇಮ್ನ ನೋಡಿ ಸೆಲೆಕ್ಟ್ ಮಾಡಿಕೊಂಡು, ಸೊ ಅಲ್ಲಿ ಅವ್ರದ್ದು ಮಿಸ್ಟೇಕ್ ಆಗಿರ್ಬೋದು ಅಥವಾ ಅಲ್ಲಿ ನೋಡಿ ನಾವು ಮನೇಲಿ ಏನೇನು ಪ್ರಾಕ್ಟೀಸ್ ಮಾಡಿಸಿದ್ವಿ, ಸೊ ಇಲ್ಲಿ ಏನು ಪರ್ಫಾರ್ಮ್ ಮಾಡಿದ್ದಾರೆ ಅವರು, ಅದನ್ನೆಲ್ಲ ನೋಡಿಕೊಂಡು ಒಳಗಡೆ ಹೋಗಿ ಟೀಚರ್ ಜೊತೆಗೆ ಕಮ್ಯುನಿಕೇಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗಲಿ ಅಂತ ಈ ರೀತಿ ಮಾಡಿದ್ದಾರೆ. ಒಂಥರ ಇದು ಬೆಸ್ಟ್ ಅಂತ ಅನ್ನಿಸ್ತು. ಅಲ್ಲಿ ಹೋಗಿ ಅವರು ಆ ಟೈಮಲ್ಲಿ ತೋರಿಸೋದು ನಾವು ಸರಿಯಾಗಿ ನೋಡಲ್ಲ, ಪ್ಲಸ್ ಮನೆಗೆ ಬಂದಮೇಲೆ ಅಂದ್ಕೊಳ್ಳೋದು ಅಯ್ಯೋ ನಾವು ನೋಡಿದ್ವಿ ಅದನ್ನು ಕೇಳಲೇ ಇಲ್ಲ, ಅದನ್ನು ಕೇಳಬೇಕಿತ್ತು, ಡೌಟ್ ಕ್ಲಿಯರ್ ಮಾಡ್ಕೊಬೇಕಿತ್ತು ಅಂತ. ಸೊ ಫಸ್ಟೇ ರೀತಿ ಮಾಡ್ತು ಅಂತಂದರೆ ಬಂದು ಹೊರಗಡೆನೇ ಫೈಲ್ ಇಟ್ಟಿರೋದ್ರಿಂದ ತೊಗೊಂಡು ನಾವು ಫ್ಯಾಮಿಲಿ ಏನಾದರೂ ಹೋಗಿತ್ತು ಪೇರೆಂಟ್ಸ್ ಅಂತಂದರೆ ಅಲ್ಲೇ ಡಿಸ್ಕಷನ್ ಮಾಡಿಕೊಂಡು ಒಳಗಡೆ ಹೋದ್ಮೇಲೆ ಟೀಚರ್ ಜೊತೆ ನಮಗೆ ಇರುವಂಥ ಡೌಟ್ಗಳನ್ನ ಕ್ಲಾರಿಫೈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನನಗೆ ಈ ಮೆಥಡ್ ತುಂಬಾ ಇಷ್ಟ ಆಯಿತು.
ಸೊ ರೀಸೆಂಟಾಗಿ ಕೃಷ್ಣನ ಜನ್ಮಾಷ್ಟಮಿನ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡಿದರು. ಸೊ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಸೊ ಆ ಫೋಟೋಸ್ಗಳನ್ನು ಕಲರ್ ಪ್ರಿಂಟೌಟ್ ತೆಗೆದು ಈ ಥರ ನೋಟಿಸ್ ಬೋರ್ಡಲ್ಲಿ ಹಾಕಿದರು. ಸೊ ನೋಡಿ, ಎಲ್ಲ ಮಕ್ಕಳದು ಒಂದೇ ಕಡೆ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರಲ್ವ, ಏನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು ಎಲ್ಲ ಮಕ್ಕಳು. ಸೊ ಹಾಗಾಗಿ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳು ಯಾವುದೇ ರೀತಿ ರೆಡಿ ಆದ್ರೂ ಕೂಡ ಮಕ್ಕಳೇ ಒಂಥರ ನೋಡೋಕ್ಕೆ ಕ್ಯೂಟ್ ಕ್ಯೂಟಾಗಿರೋದ್ರಿಂದ ಯಾವುದೇ ರೀತಿ ಕಾಸ್ಟ್ಯೂಮ್ಸ್ನ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಸೊ ಈಗ ರೀಸೆಂಟಾಗಿ ಸೆಲೆಬ್ರೇಷನ್ ಮಾಡಿರೋದನ್ನೆಲ್ಲ ಹಾಕಿದ್ರು. ಜೊತೆಗೆ ಇದೆಲ್ಲ ಮಕ್ಕಳದು ಕಲರ್ ಪೇಪರ್ ಕ್ರಾಫ್ಟ್ಗಳನ್ನೆಲ್ಲ ಮಾಡಿದ್ರಿಂದ ಅದನ್ನು ಕೂಡ ಹಾಕಿದರು. ನನ್ನ ಮಗನಿಗಿಂತ ನನ್ನ ಮಗಳೇ ಈ ಸ್ಕೂಲಲ್ಲಿ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ಲು. ಅವನಿಗೆ ಇವತ್ತು ಸ್ಯಾಟರ್ಡೆ ರಜೆ ಇದೆ, ಆದರೂ ಕರ್ಕೊಂಡು ಬಂದಿದ್ದಾರಲ್ಲ ಅಂತ. ಬಟ್ ಪಾಪು ಹಾಗಿರಲಿಲ್ಲ. ಸೊ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಬಂದಿರೋದ್ರಿಂದ ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ತಾಯಿದ್ಲು. ಸೊ ಪೇರೆಂಟ್ಸ್ ಟೀಚರ್ ಮೀಟಿಂಗಲ್ಲಿ ಸ್ವಲ್ಪ ಡೌಟ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳೋದಿತ್ತು. ಸೊ ಹೋಗಿದ್ದು ಒಂಥರ ಒಳ್ಳೆಯದೇ ಆಯಿತು. ಸೊ ಕಾಮನಾಗಿ ಪೇರೆಂಟ್ಸ್ ಟೀಚರ್ ಮೀಟಿಂಗಲ್ಲಿ ತುಂಬ ಪೇರೆಂಟ್ಸ್ಗಳು ಹೋಗೋದೇ ಇಲ್ಲ. ಬಟ್ ಹೋಗಲಿಲ್ಲ ಅಂತಂದಾಗ ಈ ರೀತಿ ಮಕ್ಕಳದು ಟೆಸ್ಟ್ಗಳಾಗಿರ್ಬೋದು, ಎಕ್ಸಾಮ್ಗಳಾಗಿರ್ಬೋದು, ಅವ್ರ porformnceನ ನಾವು ತಿಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಕೆಲವರು ಇಂಟ್ರೆಸ್ಟ್ ಕೊಡಲ್ಲ, ಕೆಲವರು ತುಂಬ ಬ್ಯುಸಿ ಶೆಡ್ಯೂಲ್ ಇರ್ತಾರೆ. ಸೊ ಆದಷ್ಟು ಟೈಮ್ ಕೊಟ್ಟು ಮಕ್ಕಳು ನಾವು ಏನೇನು ಓದಿಸ್ತಾ ಇದ್ದೀವಿ ಅದನ್ನು ಅಲ್ಲೋಗಿ ಟೆಸ್ಟಲ್ಲಾಗಿರ್ಬೋದು, ಎಕ್ಸಾಮಲ್ಲಾಗಿರ್ಬೋದು, ಅವ್ರು ಏನು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತ ನಾವು ಈ ರೀತಿ ಟೀಚರ್ ಪೇರೆಂಟ್ಸ್ ಮೀಟಿಂಗ್ ಇದ್ದಾಗ ಹೋಗಿ ನಮ್ಮ ಡೌಟ್ನ ಕ್ಲಾರಿಫೈ ಮಾಡ್ಕೊಳ್ಳೋದು. ಜೊತೆಗೆ ಸ್ಕೂಲಲ್ಲಿ ಮಕ್ಕಳು ಆ್ಯಕ್ಟಿವಿಟೀಸ್ ಎಲ್ಲ ಹೇಗಿರುತ್ತೆ, ಫ್ರೆಂಡ್ಸ್ಗಳ ಜೊತೆಗೆಲ್ಲ ಹೇಗಿರ್ತಾರೆ, ಓದ್ತಾ ಇದ್ದಾರಾ ಇಲ್ವಾ ಅಂತ ತಿಳ್ಕೊಳ್ಳೋಕ್ಕೆ ಈ ಥರ ಮೀಟಿಂಗ್ ಇದ್ದಾಗ ಪೇರೆಂಟ್ಸ್ಗಳು ಅಟೆಂಡ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಅವ್ರ ಕ್ಲಾಸ್ ಟೀಚರ್ ಜೊತೆಗೆ ಎಲ್ಲ ಡೌಟ್ಸ್ಗಳನ್ನು ಕ್ಲಾರಿಫೈ ಮಾಡ್ಕೊಂಡಿದ್ದಾಯಿತು. ಸೊ ಈಗ ಹೊರಡಬೇಕಿತ್ತು. ಪುಷ್ಪಿನ್ ಪೋಟೈಸಲ್ಲಿ ಅಂಬೇಡ್ಕರ್ ಮತ್ತು ಗಾಂಧೀಜಿನ ಮಾಡಿದರು. ಸೊ ಅದನ್ನು ಅಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ರು. ಸೊ ಅದೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ರಲ್ವ, ಸೊ ನಾವು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅದನ್ನು ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ 7th standard ಮಕ್ಕಳು ಏನೋ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಮಕ್ಕಳು ಮಾಡಿರೋದು ಇದನ್ನು ಪುಷ್ಪಿನ್ಸಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು. ದೂರದಿಂದನೇ ಕೂಡ ತುಂಬಾ ಕ್ಲಾರಿಟಿಯಾಗಿ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಒಂದು ವಿಡಿಯೋನ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಚಿನ್ನಮ್ಮ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತೀಯಾ?
ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡಲ್ಲ.
ಯಾಕೆ ಮಾಡಲ್ಲ? ನಿಧಾನಕ್ಕೆ ಮಾಡೋದು ಅಲ್ಲ.
ಹಂಗೆ ಮಾಡಬಾರ್ದು, ಚೆನ್ನಾಗಿ ಮಾಡ್ತೀನಿ ಅಮ್ಮ ಅನ್ಬೇಕು. ಹೇಳು.
ಚೆನ್ನಾಗಿ ಮಾಡ್ತೀನಿ.
ಸೊ ಮೀಟಿಂಗೆಲ್ಲ ಮುಗಿದ ಮೇಲೆ ಹೊರಗಡೆ ಬಂದ ತಕ್ಷಣ ಆಟೋ ಸಿಕ್ತು. ಸೊ ಈಗ ಹೊರಡ್ತಾ ಇದ್ದೀವಿ. ಸೊ ಒಂಥರ ಬಂದಿದ್ದು ಕೂಡ ತುಂಬಾ ಯೂಸ್ಫುಲ್ ಅನಿಸ್ತು. ಅವ್ನ porformnce ಎಲ್ಲ ಹೇಗಿದೆ, ಅವನ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕ್ಲಾರಿಫೈ ಮಾಡ್ಕೊಳಂಗೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದೆಲ್ಲ ಆಯಿತು. ಸೊ ಒಂಥರ ಖುಷಿನೂ ಆಯಿತು, ಬಂದಿದ್ದು ಓಕೆ. ಈ ರೀತಿ ಅಟೆಂಡ್ ಮಾಡಿದಷ್ಟು ಕೂಡ ನಾವು ಹೇಗೆ ನಮ್ಮ ಮಕ್ಕಳ ಜೊತೆಗೆ ನೆಕ್ಸ್ಟು ಟೆಸ್ಟಿಗಾಗಿರ್ಬೋದು, ಎಕ್ಸಾಮ್ಸ್ಗಳಿಗಾಗಿರ್ಬೋದು ಪ್ರಿಪೇರ್ ಮಾಡ್ಬೋದು ಅನ್ನೋದೊಂದು ಐಡಿಯಾ ಕೂಡ ಸಿಕ್ತು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಮಾರ್ನಿಂಗ್ ಟು ಆಫ್ಟರ್ನೂನ್ ರುಟೀನ್ ಹೀಗಿತ್ತು. ಸೊ I hope video ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thanks for watching. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಹೀಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you, thanks for watching.